ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸ್ನೇಹಿತರೆ, ವಸಂತ ಪಂಚಮಿ ಶಾರದಾದೇವಿಯ ಜನ್ಮದಿನದ ಸಂಕೇತ. ಈ ದಿನ ಅಕ್ಷರಾಭ್ಯಾಸಕ್ಕೆ ಸೂಕ್ತ ದಿನ ಅಂತಾನೆ ಹೇಳಲಾಗುತ್ತೆ. ವಸಂತ ಪಂಚಮಿಗೆ ನಮ್ಮ ಹಿಂದೂ ಧರ್ಮದಲ್ಲಿ ಪವಿತ್ರವಾದ ಸ್ಥಾನವನ್ನು ನೀಡಲಾಗಿದೆ. ವಸಂತ ಪಂಚಮಿಯು ವಸಂತ ಋತುವಿನ ಆಗಮನವನ್ನು ಸೂಚಿಸುವಂತಹ ಒಂದು ದಿನ. ಇದು ಜ್ಞಾನ, ಬುದ್ಧಿವಂತಿಕೆ, ಕಲೆ, ಸೃಜನಶೀಲತೆಯ ದೇವತೆಯಾದ ಸರಸ್ವತಿ ಮಾತೆಯ ಜನ್ಮದಿನ. ಶಿಕ್ಷಣವನ್ನು ಪ್ರಾರಂಭಿಸಲು, ಹೊಸ ಪ್ರಯತ್ನಗಳನ್ನು ಕೈಗೊಳ್ಳಲು ಶುಭವಾದ ಸಮಯ. ಈ ದಿನದಂದು ಸರಸ್ವತಿ ಪೂಜೆಯೊಂದಿಗೆ ವಿದ್ಯಾರಂಭ, ಗೃಹ ಪ್ರವೇಶದಂತಹ ಕಾರ್ಯಗಳಿಗೆ ವಿಶೇಷವಾದ ಮಹತ್ವವನ್ನು ಕೊಡಲಾಗಿದೆ. ಸ್ನೇಹಿತರೆ, ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ವಸಂತ ಪಂಚಮಿ ಯಾವಾಗ ಬಂದಿದೆ, ಈ ದಿನದ ಮಹತ್ವವೇನು ಅನ್ನೋದನ್ನು ತಿಳಿದುಕೊಳ್ಳೋಣ. ನಮಸ್ಕಾರ ಎಲ್ಲರಿಗೂ, MaanuManoj kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮಾಘ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯಂದು ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸುವುದು ಅತ್ಯಂತ ಮಂಗಳಕರ. ಈ ದಿನ ಸರಸ್ವತಿ ದೇವಿಯ ಆಶೀರ್ವಾದ ಮಕ್ಕಳಿಗೆ ಸಿಗುತ್ತದೆ. ಹಾಗಾಗಿ ಈ ದಿನ ಅಕ್ಷರಾಭ್ಯಾಸ ಮಾಡಿಸಿದರೆ ಮಕ್ಕಳು ವಿದ್ಯಾವಂತರಾಗ್ತಾರೆ ಅನ್ನೋದು ನಂಬಿಕೆ. ಈ ವರ್ಷ ಅಂದರೆ ಜನವರಿ ಎರಡು ಸಾವಿರದ ಇಪ್ಪತ್ತಾರರಂದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಜನವರಿ ಇಪ್ಪತ್ತ್ಮೂರು ಶುಕ್ರವಾರದಂದು ವಸಂತ ಪಂಚಮಿ ಬಂದಿದೆ. ನಮ್ಮ ಸಂಪ್ರದಾಯದ ಪ್ರಕಾರ ಈ ಒಂದು ಶುಭ ದಿನದಂದು ತಾಯಿ ಸರಸ್ವತಿಯನ್ನು ಪೂಜಿಸಲಾಗುತ್ತೆ. ಇದೇ ಕಾರಣಕ್ಕೆ ಶ್ರೀ ಪಂಚಮಿ ಅನ್ನುವ ಹೆಸರು ಕೂಡ ವಸಂತ ಪಂಚಮಿಗೆ ಬಂದಿದೆ. ಮಾಘ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯಂದು ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸುವುದು ಅತ್ಯಂತ ಶುಭ. ಈ ದಿನ ಸರಸ್ವತಿ ದೇವಿಯ ಸಂಪೂರ್ಣ ಆಶೀರ್ವಾದ ದೊರೆಯುತ್ತೆ. ಇದೇ ಕಾರಣಕ್ಕೆ ಬಹಳಷ್ಟು ಜನ ವಸಂತ ಪಂಚಮಿ ಬರಲೆಂದು ತಮ್ಮ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸಲೆಂದು ಪುಣ್ಯಕ್ಷೇತ್ರಗಳಿಗೆ ತೆರಳ್ತಾರೆ. ಅದರಲ್ಲೂ ಕರ್ನಾಟಕದ ಶಾರದಾ ವಿದ್ಯಾಪೀಠ ಅಂದರೆ ಶೃಂಗೇರಿಯ ಶಾರದಾಂಬೆ ದೇವಸ್ಥಾನ ಅತ್ಯಂತ ವಿಶೇಷವಾದ ಮಹತ್ವವನ್ನು ಪಡೆದಿದೆ. ಇಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸಲು ಅನೇಕ ಪೋಷಕರು ಕಾತುರದಿಂದ ಕಾಯ್ತಾ ಇರ್ತಾರೆ. ಇಷ್ಟೇ ಅಲ್ಲದೆ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದಲ್ಲೂ ಕೂಡ ಅಕ್ಷರಾಭ್ಯಾಸ ನಡೆಯುತ್ತೆ. ಸ್ನೇಹಿತರೆ, ಸರಸ್ವತಿ ದೇವಿಯನ್ನು ಭಕ್ತಿಯಿಂದ ಪೂಜಿಸುವ ದಿನ ವಸಂತ ಪಂಚಮಿ. ವಸಂತ ಪಂಚಮಿಯನ್ನು ಜ್ಞಾನ, ಕಲೆ, ಸಂಗೀತ ಅಧಿದೇವತೆಯಾದ ಸರಸ್ವತಿಯ ಜನ್ಮದಿನದ ನೆನಪಿಗಾಗಿ ಆಚರಿಸಲಾಗುತ್ತೆ. ಈ ವರ್ಷದ ವಸಂತ ಪಂಚಮಿ ಶುಕ್ರವಾರ ಬಂದಿರೋದು ಮತ್ತಷ್ಟು ವಿಶೇಷತೆಯನ್ನು ಹೆಚ್ಚಿಸಿದೆ.
ವಸಂತವು ಪ್ರಕೃತಿಯ ಚಳಿಗಾಲದ ಕಠೋರತೆಯಿಂದ ಹೊರಬಂದು ಹೊಸ ಜೀವನವನ್ನು ಪಡೆಯುವಂತಹ ಸಮಯ. ವಸಂತ ಪಂಚಮಿ ಅದರ ಆರಂಭವನ್ನು ಸೂಚಿಸುವಂತಹ ಹಬ್ಬ. ವಸಂತ ಪಂಚಮಿಯಂದು ಮರಗಳು ಹಸಿರು ಬಣ್ಣಕ್ಕೆ ತಿರುಗಲು ಪ್ರಾರಂಭಿಸುತ್ತೆ, ಹೂವುಗಳು ಅರಳುತ್ತೆ, ಹೊಲಗಳು ಕೊಯ್ಲಿಗೆ ಸಿದ್ಧವಾಗುತ್ತೆ. ಇದು ಮಾನವನ ಜೀವನಕ್ಕೆ ಹೊಸತನ, ಚೈತನ್ಯ, ಭರವಸೆಯನ್ನು ತರುವಂತಹ ಹಬ್ಬ. ಆದ್ದರಿಂದ ವಸಂತ ಪಂಚಮಿಯು ಹೆಚ್ಚಿನ ಆಧ್ಯಾತ್ಮಿಕ, ಸಾಂಸ್ಕೃತಿಕ ಮಹತ್ವವನ್ನು ಪಡೆದಿದೆ. ಸರಸ್ವತಿ ಮಾತೆಗೆ ಬಿಳಿ ಅಥವಾ ಹಳದಿ ಬಟ್ಟೆ ಧರಿಸುವ ಮೂಲಕ ಪೂಜೆಯನ್ನು ಮಾಡಲಾಗುತ್ತೆ. ಅಂದರೆ ವಸಂತ ಪಂಚಮಿಯಂದು ಪೂಜೆಯನ್ನು ಮಾಡುವ ಸಂದರ್ಭದಲ್ಲಿ ಬಿಳಿ ಬಣ್ಣದ ಅಥವಾ ಹಳದಿ ಬಣ್ಣದ ವಸ್ತ್ರಗಳನ್ನು ಧರಿಸಿದ್ರೆ ತುಂಬಾ ಒಳ್ಳೆಯದು. ಹಳದಿ ಬಣ್ಣವು ವಸಂತ ಕಾಲದ ಸಂತೋಷ, ಸಮೃದ್ಧಿಯನ್ನು ತಿಳಿಸುತ್ತೆ. ಆದ್ದರಿಂದ ವಸಂತ ಪಂಚಮಿಯೊಂದಿಗೆ ಹಳದಿ ಮತ್ತು ಬಿಳಿ ಬಣ್ಣ ನಿಕಟವಾದ ಸಂಬಂಧವನ್ನು ಹೊಂದಿದೆ. ಇಷ್ಟೇ ಅಲ್ಲದೆ ವಿದ್ಯಾರ್ಥಿಗಳು ಸರಸ್ವತಿ ದೇವಿಗೆ ಪುಸ್ತಕಗಳು ಮತ್ತು ಬರವಣಿಗೆಯ ಉಪಕರಣಗಳನ್ನು ಅರ್ಪಿಸಿ ಪೂಜೆಯನ್ನು ಮಾಡ್ತಾರೆ. ಶಿಕ್ಷಣ, ಸಂಗೀತ, ನೃತ್ಯ ಮತ್ತು ಕಲೆಗಳಿಗೆ ಸಂಬಂಧಿಸಿದ ಎಲ್ಲ ವಸ್ತುಗಳನ್ನು ತಾಯಿ ಸರಸ್ವತಿಯ ಮುಂದೆ ಇಟ್ಟು ಈ ದಿನ ಪೂಜಿಸಲಾಗುತ್ತೆ. ಸ್ನೇಹಿತರೆ, ಈ ದಿನ ಸರಳವಾದ ಸರಸ್ವತಿ ಮಂತ್ರವನ್ನು ಹೇಳಿದ್ರು ಸಾಕು, ತಾಯಿಯ ಸಂಪೂರ್ಣ ಆಶೀರ್ವಾದ ಸಿಗುತ್ತೆ. ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಅಂದರೆ ವರದೇವತೆಯಾದ ಇಷ್ಟಾರ್ಥಗಳನ್ನು ಪೂರೈಸುವಂತಹ ಕಾಮರೂಪಿಣಿಯಾದ ಸರಸ್ವತಿ ತಾಯಿ, ನಿನಗೆ ನಮಸ್ಕಾರ. ನಾನು ವಿದ್ಯಾರಂಭವನ್ನು ಮಾಡ್ತಾ ಇದ್ದೀನಿ, ನನಗೆ ಯಾವಾಗಲೂ ಸಿದ್ಧಿ ಯಶಸ್ಸನ್ನು ಕೊಡು ಅಂತ ಕೇಳಿಕೊಳ್ಬೇಕು. ಇದರ ಜೊತೆ ಶಾರದಾ ದೇವಿಯ ಇನ್ನಿತರ ಶ್ಲೋಕಗಳನ್ನು ಹೇಳ್ಕೊಳ್ಬಹುದು. ಶಿಕ್ಷಣ ಸಂಸ್ಥೆಗಳು, ಕಲಾ ಕೇಂದ್ರಗಳಲ್ಲಿ ಈ ದಿನ ವಿಶೇಷ ಪೂಜೆ ಪ್ರಾರ್ಥನೆಗಳನ್ನು ನಡೆಸಲಾಗುತ್ತೆ. ಜ್ಞಾನವು ವ್ಯಕ್ತಿಯ ಉನ್ನತಿಯನ್ನು, ಸಮಾಜದ ಮುನ್ನಡೆಯನ್ನು ಸೂಚಿಸುತ್ತೆ. ಭೌತಿಕ ಜ್ಞಾನದ ಜೊತೆ ಆಧ್ಯಾತ್ಮಿಕ ಅರಿವು ತುಂಬಾ ಮುಖ್ಯವಾಗುತ್ತೆ. ಹೀಗಾಗಿ ವಸಂತ ಪಂಚಮಿಯು ಪ್ರಕೃತಿಯ ಜಾಗೃತಿ, ಮನುಷ್ಯನ ಭೌತಿಕ ಸಾಂಸ್ಕೃತಿಕ ಬೆಳವಣಿಗೆಯನ್ನು ಆಚರಿಸುವಂತಹ ದಿನ. ಸರಸ್ವತಿ ದೇವಿಯ ಆಶೀರ್ವಾದದಿಂದ ಜ್ಞಾನ ಮತ್ತು ಬುದ್ಧಿವಂತಿಕೆ ನಮ್ಮ ಜೀವನದಲ್ಲಿ ತುಂಬಲಿ ಅಂತ ತಾಯಿಯನ್ನು ಕೇಳಿಕೊಳ್ತಾ ಸರಸ್ವತಿ ಮಾತೆಯನ್ನು ಪೂಜಿಸಬೇಕು. ಪೂಜೆಗೆ ಶುಭ ಮುಹೂರ್ತ ಬೆಳಗ್ಗೆ ಏಳು ಹದಿಮೂರರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತ್ಮೂರರವರೆಗೆ. ಪಂಚಮಿಯ ತಿಥಿ ಜನವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತಾರರಂದು ಮುಂಜಾನೆ ಎರಡು ಇಪ್ಪತ್ತೆಂಟಕ್ಕೆ ಪ್ರಾರಂಭವಾಗಿ ಜನವರಿ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತಾರರಂದು ಮುಂಜಾನೆ ಒಂದು ನಲವತ್ತಾರಕ್ಕೆ ಮುಕ್ತಾಯವಾಗುತ್ತೆ. ವಸಂತ ಪಂಚಮಿಯಂದು ನಾವು ಸರಸ್ವತಿ ದೇವಿಯನ್ನು ಪೂಜಿಸಬೇಕು.
ಪೌರಾಣಿಕ ಹಿನ್ನೆಲೆಯಲ್ಲಿ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನು ಗೋವರ್ಧನಗಿರಿಯಲ್ಲಿ ವಸಂತ ಪಂಚಮಿಯಂದು ನೃತ್ಯ ಮಾಡಿದನು ಎನ್ನುವ ಉಲ್ಲೇಖಗಳೂ ಇದೆ. ಕೃಷ್ಣನ ಆರಾಧನೆಯೂ ಕೂಡ ಈ ದಿನ ವಿಶೇಷವಾದ ಮಹತ್ವವನ್ನು ಪಡೆದಿದೆ. ಈ ದಿನ ಯಾವುದೇ ರೀತಿಯ ಹೊಸ ಪ್ರಾರಂಭ ಅಂದರೆ ಶಿಕ್ಷಣ, ಸಂಗೀತ, ಕಲೆ, ಇತರ ಸೃಜನಾತ್ಮಕ ವಿಷಯಗಳಿಗೆ ಸಂಬಂಧಿಸಿದಂತೆ ಕೆಲಸಗಳನ್ನು ಪ್ರಾರಂಭಿಸಲು ವಿಶೇಷವಾದ ಅತ್ಯುತ್ತಮವಾದ ದಿನ. ವಸಂತ ಪಂಚಮಿಯನ್ನು ಅತ್ಯಂತ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಆದ್ದರಿಂದ ಮದುವೆ, ಗೃಹ ಪ್ರವೇಶ, ನಾಮಕರಣ, ಮುಖ್ಯವಾಗಿ ವಿದ್ಯಾರಂಭ ಅಂದರೆ ಮಕ್ಕಳಿಗೆ ಅಕ್ಷರ ಜ್ಞಾನವನ್ನು ಪ್ರಾರಂಭಿಸುವುದು ಅತ್ಯಂತ ಶ್ರೇಯಸ್ಕರ. ಸ್ನೇಹಿತರೆ, ಇಷ್ಟೇ ಅಲ್ಲದೆ ಮನೆಯಲ್ಲಿ ಸರಸ್ವತಿ ದೇವಿಯ ಫೋಟೋ ಅಥವಾ ವಿಗ್ರಹ ಇದ್ದರೆ ತಾಯಿಗೆ ಬಿಳಿ ಬಣ್ಣದ ಪುಷ್ಪಗಳನ್ನು ಪುಷ್ಪಗಳನ್ನು ಅರ್ಪಿಸಿ ತಾಯಿಗೆ ಹಾಲನ್ನು ಅಥವಾ ಕ್ಷೀರಾನ್ನವನ್ನು ಪ್ರಸಾದವಾಗಿ ನೈವೇದ್ಯವನ್ನಾಗಿ ಮಾಡಿ ತಾಯಿಗೆ ಶ್ಲೋಕಗಳನ್ನು ಹೇಳಿಕೊಳ್ಳೋದ್ರ ಮೂಲಕ ಪೂಜೆಯನ್ನು ಮಾಡಬಹುದು. ಮನೆಯಲ್ಲಿ ಓದುವ ಮಕ್ಕಳಿದ್ದರೆ, ಕಲೆಗೆ ಸಂಬಂಧಿಸಿದ ಉಪಕರಣಗಳಿದ್ದರೆ ದೇವರ ಮುಂದೆ ಇಟ್ಟು ಅವುಗಳಿಗೂ ಕೂಡ ಪೂಜೆಯನ್ನು ಮಾಡಬಹುದು. ಈ ದಿನ ಮಕ್ಕಳ ಕೈಯಲ್ಲಿ ಸರಸ್ವತಿ ಮಂತ್ರವನ್ನು ಬರೆಸಿ ಅಥವಾ ಸರಸ್ವತಿ ಮಂತ್ರವನ್ನು ಹೇಳಿಸಿ. ಹೀಗೆ ಸರಸ್ವತಿ ಮಾತೆಯ ಪೂಜೆಯನ್ನು ವಸಂತ ಪಂಚಮಿ ಎಂದು ಮಾಡಿದ್ರೆ ಇಷ್ಟಾರ್ಥ ಪೂರ್ಣಗೊಳ್ಳುತ್ತೆ. ಕೆಲವರಿಗೆ ಆ ಸರಸ್ವತಿ ತಾಯಿಯ ವಿಗ್ರಹ ಇದ್ದವರು ಅಭಿಷೇಕ ಮಾಡಬಹುದಾ ಎನ್ನುವ ಗೊಂದಲ ಇರುತ್ತೆ. ಇದು ಅವರವರ ಅನುಕೂಲಕ್ಕೆ ತಕ್ಕಂತೆ ಮಾಡಿಕೊಳ್ಳಬಹುದು. ಅಭಿಷೇಕ ಮಾಡಲು ಸಮಯ, ಕಾಲ ಅವಕಾಶ ಎಲ್ಲ ಇರುವವರು ಖಂಡಿತ ಮಾಡಬಹುದು. ಇಲ್ಲವಾದರೆ ಅರಿಶಿನ, ಕುಂಕುಮ, ಹಾಲು, ಮೊಸರು, ಜೇನುತುಪ್ಪ ಎಲ್ಲವನ್ನೂ ತಾಯಿಗೆ ಒಂದು ಹೂವಿನಲ್ಲಿ ಪ್ರೋಕ್ಷಣೆ ಮಾಡಿದ್ರೂ ಸಾಕು, ಅಭಿಷೇಕದಷ್ಟೇ ಮಹತ್ವವನ್ನು ಈ ಒಂದು ಕ್ರಿಯೆ ಪಡೆದುಕೊಳ್ಳುತ್ತೆ. ಸ್ನೇಹಿತರೆ, ಹೀಗೆ ನಾವು ವಸಂತ ಪಂಚಮಿಯನ್ನು ಆಚರಿಸುತ್ತಾ ಮಾನಸಿಕವಾಗಿ, ಭೌತಿಕವಾಗಿ, ದೈಹಿಕವಾಗಿ ಜ್ಞಾನಾರ್ಜನೆಯನ್ನು ಪಡೆಯೋಣ. ಸ್ನೇಹಿತರೆ, ಎಲ್ಲರಿಗೂ ತಾಯಿ ಶಾರದೆಯ ಸಂಪೂರ್ಣ ಆಶೀರ್ವಾದ ಸಿಗಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಓಂ ಶಾರದಾ ದೇವಿ ನಮಃ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.